ಗ್ಯಾರಂಟಿ ನ್ಯೂಸ್ನ ಸೀನಿಯರ್ ಎಡಿಟರ್ಗೆ ಮಂಕಾಳ ವೈದ್ಯ ಕ್ಷಮೆಯಾಚನೆ ಮಾಡಿದ್ದಾರೆ. ರಾಧಾ ಹಿರೇಗೌಡರ್ ಅವರಿಗೆ ಕ್ಷಮೆ ಕೇಳಿದ್ದಾರೆ ಮಂಕಾಳ ವೈದ್ಯ. ಶಾಸಕ rv deshpande ಪರ ಕ್ಷಮೆಯಾಚಿಸಿದ್ದಾರೆ ಸಚಿವ. ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಕ್ಷಮೆಯಾಚನೆ ಮಾಡಿದ್ದಾರೆ. ಗ್ಯಾರಂಟಿ ನ್ಯೂಸ್ ಪ್ರಧಾನ ಸಂಪಾದಕರ ಪ್ರಶ್ನೆಗೆ ದೇಶಪಾಂಡೆ ದರ್ಪ ಮೆರೆದಿದ್ರು. ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಮಾಡೋದಕ್ಕೆ ಅವಹೇಳನ ಮಾಡಿದ್ರು. ದೇಶಪಾಂಡೆ ಪರ ನಾನು ಕ್ಷಮೆ ಕೇಳ್ತೀನಿ, ಇಷ್ಟಕ್ಕೆ ಬಿಡಿ ಇದನ್ನ ಅಂತ ಕೇಳ್ಕೊಂಡಿದ್ದಾರೆ. ಕ್ಷೇತ್ರದಲ್ಲಿ ಅವ್ರು ಕೇಳಿದ್ದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಯಾವಾಗ ಆಗುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ ಮಂಕಾಳ ವೈದ್ಯ. ಇವತ್ತು ಗ್ಯಾರಂಟಿ ನ್ಯೂಸ್ನಿಂದ ಸಚಿವ ಮಂಕಾಳ ವೈದ್ಯ ಎಚ್ಚೆತ್ತಿದ್ದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ಗಮನ ಕೊಡ್ತೀವಿ, ನಿರ್ಮಾಣ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಅವರು ಯಾಕೆ ಹಾಗೆ ಹೇಳಿದ್ರು ಗೊತ್ತಿಲ್ಲ ನನಗೆ. ಆದರೆ ಅವರು ಆ ಥರ ಮಾತಾಡುವವರು ಅಥವಾ ಆ ಥರ ಸ್ವಭಾವದವರು ಅಲ್ಲ. ಹಾಗಾಗಿ ಏನೋ ನಾನು ಕೇಳಿದ್ದೆ, ಏನೋ ವ್ಯತ್ಯಾಸ ಇದೆ, ನಾನು ಸರಿ ಅವ್ರು ಮಾತಾಡಿದ್ದು ಅನ್ನಲ್ಲಿ ಹೇಳೋದಿಲ್ಲ, ಆದರೆ ಅವರು ಆ ರೀತಿ ಮಾಡುವವರಲ್ಲ. ದಯವಿಟ್ಟು ನಿಮ್ಮಲ್ಲೆಲ್ಲ ಕ್ಷಮೆ ಕೇಳ್ತೀನಿ ನಾನು ಅವ್ರ ಪರವಾಗಿ. ವ್ಯತ್ಯಾಸ ಆದಲ್ಲಿ ನಾನು ಎಲ್ಲ ನಮ್ಮ ಹಿರಿಯವರು ದೇಶಪಾಂಡೆ ಸಾಹೇಬರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಇಲ್ಲಿಗೆ ಬಿಡಿ. ಅವರು ಯಾಕೆ ಹಾಗೆ ಹೇಳಿದ್ರು ಗೊತ್ತಿಲ್ಲ ನನಗೆ. ಆದರೆ ಅವರು ಆ ಥರ ಮಾತಾಡುವವರು ಅಥವಾ ಆ ಥರ ಸ್ವಭಾವದವರು ಅಲ್ಲ. ಹಾಗಾಗಿ ಏನೋ ನಾನು ಕೇಳಿದ್ದೆ, ಏನೋ ವ್ಯತ್ಯಾಸ ಇದೆ, ನಾನು ಸರಿ ಅವ್ರು ಮಾತಾಡಿದ್ದು ಅನ್ನಲ್ಲಿ ಹೇಳೋದಿಲ್ಲ, ಆದರೆ ಅವರು ಆ ರೀತಿ ಮಾಡುವವರಲ್ಲ. ದಯವಿಟ್ಟು ನಿಮ್ಮಲ್ಲೆಲ್ಲ ಕ್ಷಮೆ ಕೇಳ್ತೀನಿ ನಾನು ಅವ್ರ ಪರವಾಗಿ. ವ್ಯತ್ಯಾಸ ಆದಲ್ಲಿ ನಾನು ಎಲ್ಲ ನಮ್ಮ ಹಿರಿಯವರು ದೇಶಪಾಂಡೆ ಸಾಹೇಬರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ, ಇಲ್ಲಿಗೆ ಬಿಡಿ.